ಬೈಲಹೊಂಗಲ ತಾಲೂಕಿನ ಆನಿಗೋಳ್ ಗ್ರಾಮಸೇರಿದಂತೆಪಟ್ಟಣದಲ್ಲಿ ಕಳ್ಳರು ಬೀಗ ಹಾಕಿದ ಮನೆಗೆ ನುಗ್ಗಿ ಬಂಗಾರ ಹಾಗೂ ನಗದು ದೋಚಿದ ಘಟನೆ ಮಂಗಳವಾರ ರಾತ್ರಿ ನಡೆದಿದೆ. ಆನಿಗೋಳ್ ಗ್ರಾಮದ ಗೌರವ ರುದ್ರಪ್ಪ ಸೊಗಲದವರ ಮನೆಯಲ್ಲಿ ಕಳ್ಳರು ನುಗ್ಗಿ 2 ತೊಲೆ ಬಂಗಾರಾಭರಣ ಹಾಗೂ ರೂಪಾಯಿ 12,000 ನಗದು ದೋಚಿದ್ದಾರೆ. ಇದೇ ವೇಳೆ ಪಟ್ಟಣದ ಮಡಿವಾಳೇಶ್ವರ ನಗರದಲ್ಲಿಯೂ ಬೀಗ ಹಾಕಿದ ಮನೆಗಳ ಬೀಗ ಒಡೆದು ಒಳನುಗ್ಗಿದ್ದರೂ ಏನು ಸಿಗದೆ ಕಳ್ಳರು ಮರಳಿರುವುದು ತಿಳಿದು ಬಂದಿದೆ. ಘಟನೆಯ ಬಳಿಕ DYSP doctor Veerayya Hiremath, CPI Shivanand Gudaganatti ಹಾಗೂ ಕ್ರೈಂ ಪಿಎಸ್ಐ ಎಫ್ವೈ ಮಲ್ಲೂರು ಮತ್ತು ಗುರುರಾಜ್ ಕಲಬುರ್ಗಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಶ್ವಾನದಳ ಮತ್ತು ಬೆರಳಚ್ಚು ತಜ್ಞರ ತಂಡವು ಸ್ಥಳಕ್ಕೆ ಬಂದು ತನಿಖೆ ನಡೆಸಿದೆ. ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಕಳ್ಳರ ಪತ್ತೆಗೆ ತೀವ್ರ ಶೋಧ ಕಾರ್ಯಾಚರಣೆ ಆರಂಭಿಸಿದ್ದಾರೆ. ಈ ಕುರಿತು ಗೌರವ ಸೊಗಲದ್ ಬೈಲಹೊಂಗಲ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ.